Hello, hi, good morning, welcome to my YouTube channel. ಹೇಳಬೇಕು ಅಂತಂದರೆ ನಾನು first welcome to my YouTube channel. ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಸುಮಾರು ಒಂದು ವಾರ 10 ದಿವಸನೇ ಆಗೋಯಿತು. ಬಟ್ ನನಗೆ ಭಯ ಆಗ್ತಾಯಿತ್ತು, ಏನು ಮಾತಾಡಬೇಕು ಏನಿಲ್ಲ ಅಂತ ಭಯ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಇವತ್ತು ಫೈನಲಿ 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 ದೇವ್ರ ಹೆಸ್ರ ಮೇಲೆ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನ್ನದೇ ಚಾನಲ್ ಅಪ್ಪಿ ಕನ್ನಡ ವ್ಲಾಗ್ಸ್ ಅಂತ. ಅಪ್ಪಿ ಕನ್ನಡ ವ್ಲಾಗ್ಸ್ ಅಂತ ಏಕೆ ಇಟ್ಟಿದ್ದೀನಿ ಅಂತ ಮುಂದೆ ಹೇಳ್ತೀನಿ. ಬಟ್ ಇವತ್ತು ನಾನು ನಂದು ಒಂದು ಕಿರುಪರಿಚಯ, ಫಸ್ಟ್ ವೀಡಿಯೋ ಅಲ್ವಾ, ಸೊ ಇದು ನಂದು ಫಸ್ಟು ವೀಡಿಯೋ ಆಗಿರೋದ್ರಿಂದ ನಂದು ಕಿರುಪರಿಚಯ, ಓಕೆನಾ? So welcome to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ, ಸೂಪರ್ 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 ಆಗಿದ್ದೀನಿ. ನಾವು ಒಂದು we are belongs to middle class family ಹೇಳಬೇಕು ಅಂತಂದರೆ ವರ್ಕಿಂಗ್ ವುಮನು. ಬಟ್ ನಾನು ಅದರಲ್ಲೇ ಒಂದು ಟೈಮ್ ತೊಗೊಂಡು ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಏನಪ್ಪ ಅಂತಂದರೆ ನನಗೂ ಒಂದು ಫಸ್ಟಿಂದನೂ ಒಂದು ಪ್ಯಾಷನ್ ನನಗೆ ಏನಂದರೆ ವೀಡಿಯೋಸು, ರೀಲ್ಸು ಅದೆಲ್ಲ ನನಗೆ ಮಾಡಬೇಕು ಅಂತಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನೇ ಯಾಕೆ ಮಾಡಬಾರ್ದು, ಬೇರೆಯವ್ರು ನೋಡಿದರೆ ನನಗೊಂಥರ ಹೇಗೆ ಅಂದರೆ ಖುಷಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಹಾಗೆ ಹೀಗೆ ಅಂತ. ಸೊ ಬೇರೆಯವ್ರು ನೋಡೋಗಿನ ನಾನೇ ಯಾಕೆ ಒಂದು ಚಾನಲ್ನ ಕ್ರಿಯೇಟ್ ಮಾಡಬಾರ್ದು, ನಾನು ಯಾಕೆ ಇದು ಮಾಡಬಾರ್ದು ಅಂತ. ಸೊ ನಾನೇ ಒಂದು ಇವತ್ತಿಂದ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. Please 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 support ಮಾಡಿ ಅಂತ ಹೇಳ್ತಾ, ನಾವು ಮೂಲತಃ ಬಂದುಬಿಟ್ಟು ನಾವು ಉತ್ತರ ಕರ್ನಾಟಕದವರು, ಬಟ್ ನಾವು ಸ್ಟೇ ಮಾಡ್ತಾ ಇರೋದು ಬೆಂಗಳೂರಲ್ಲೇ. So husband and wife working parents ಆಗಿರೋದ್ರಿಂದ ನನಗೆ ಒಬ್ಬಳು ಮಗಳಿದ್ದಾಳೆ. ಸೊ ನಾವಿಲ್ಲಿ 3 ಜನ ಸ್ಟೇ ಮಾಡ್ತೀವಿ. ಸೊ ಒಂದು ಹ್ಯಾಪಿ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹೆಂಗಿರುತ್ತೆ ನಿಮಗಂತೂ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಯಾಕೆ ನಾವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು, ಒಂದು ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ನಾನು ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಆಮೇಲೆ ಹೇಗೆ ಮಾತಾಡ್ತಾ ಇದ್ದೀನಿ ನಿಜ ನನಗೆ ಗೊತ್ತಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ನನ್ನ ಹೆಸರು ಬಂದುಬಿಟ್ಟು ಆಶಾ ರಾಣಿ ಅಂತ. ಸೊ ಆಶಾ ಆಶಾ ಅಂತಲೇ ಕರಿಬೋದು ಎಲ್ರೂ. ಸೊ ಆಶಾ ಅಂತ ನನ್ನ ಹೆಸರು. ಸೊ ನಾನು ಒಂದು ವರ್ಕಿಂಗ್ ವುಮನು. ನಂದು ಪ್ಯಾಷನ್ ಬಂದುಬಿಟ್ಟು ರೀಲ್ಸ್ ನೋಡೋದು, ರೀಲ್ಸ್ ಮಾಡೋದು. ಸೊ ನಂದೇ ಒಂದು ಇನ್ಸ್ಟಾ ID ಇದೆ. ಸೊ ಅದರಲ್ಲೇನು ಜಾಸ್ತಿ ಫಾಲೋವರ್ಸ್ ಇಲ್ಲ, ಬಟ್ ನಂದು ಪ್ಯಾಷನ್ಗೋಸ್ಕರ ನಾನು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅದು ಒಂದು ಓಕೆನಾ, ಒಂದು ಇದೆ ಚಾನಲು ಅಷ್ಟೇ, ಓಕೆನಾ? ಸೊ ನಾನು ಇನ್ಮೇಲೆ ಏನಂತಂದರೆ ನಂದು daily routine morning to evening, ನಾನು ಬೆಳಗ್ಗೆ ತಿಂಡಿ ಏನು ಮಾಡ್ತೀನಿ, ನಮ್ಮ ಉತ್ತರ ಕರ್ನಾಟಕ ಸೈಡು ಹೇಗೆ ಇರುತ್ತೆ ಅಡುಗೆ, ಅದು ಇದು ಎಲ್ಲ ನಾನು ತೋರಿಸ್ತಾ ಇರ್ತೀನಿ. ಸೊ ಮತ್ತೆ ಏನಪ್ಪ ಅಂತಂದರೆ ನಾವು ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ನಮ್ಮ ಲೈಫ್ ಹೇಗಿರುತ್ತೆ, ನಮ್ಮ ಲೈಫ್ ನಮ್ಮ ಲೈಫಲ್ಲೂ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಸೊ ಹಾಗಾಗಿ ಅದೆಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇವತ್ತು ಬಂದಿದ್ದೇನೆ. ಸೊ ಹಾಗಾಗಿ ಪ್ಲೀಸ್ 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 ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ನನ್ನ ಒಂದು ವೀಡಿಯೋಗೆ ಪ್ಲೀಸ್ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಸೊ ಹಾಗಾಗಿ please I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಲೈಕ್ ಶೇರ್ ಶೇರ್, ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಆಮೇಲೆ ಎಲ್ಲನೂ ಮಾಮೂಲಿ ಅದು ಇದ್ದೇ ಇರುತ್ತೆ, ಅದು ಅದಾಗದೇ ಹೋಗ್ತಾ ಇರುತ್ತೆ, ಓಕೆನಾ. ಬಟ್ ನಾವು ಏನಂತಂದರೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಏನಿರ್ತಾರೆ ಅದಕ್ಕೆ ಅವ್ರಿಗೆ ಚಿಕ್ಕ ಚಿಕ್ಕ ಕ್ರಿಯೇಟರ್ಸು ಅವರಿಗೆಲ್ಲ ಏನು ನಾವು ಇದು ಮಾಡ್ತೀವಿ ಅದೇ ಮೇಯ್ನ್ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ನಾನು ಯಾರೇ ಚಿಕ್ಕ ಫಸ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರೆ ಅವರಿಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಬಿಡ್ತೀನಿ. ಯಾಕಂದರೆ ಅವ್ರಿಗೂ ಒಂದು ನಮ್ಮ ಸಪೋರ್ಟು ತುಂಬ ಬೇಕಾಗಿರುತ್ತೆ. ಸೊ ಹಾಗಾಗಿ please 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 I humble request ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ನಂದಿದು ಫಸ್ಟು ಚಾನಲು, ಪ್ಲೀಸ್ ನನ್ನ ಈ ಫಸ್ಟು ವೀಡಿಯೋ, ಸಾರಿ, ನನ್ನ ಈ ಫಸ್ಟ್ ವೀಡಿಯೋಗೆ ಆದಷ್ಟು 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 ನಿಮ್ಮ ಸಪೋರ್ಟ್ ನನಗೆ ಇರುತ್ತೆ. ನಮ್ಮದು 3 ಜನ ಫ್ಯಾಮಿಲಿಗೆ ನಿಮ್ಮದೆಲ್ಲ ಫ್ಯಾಮಿಲಿ ನಮಗೆ ಬೇಕು ಅಂತ ನನ್ನ ಎಕ್ಸ್ಟ್ರಾ ಫ್ಯಾಮಿಲಿ ನಾನು ಮಾಡಬೇಕು ಅಂತ ನನಗೆ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ಬೋದು, ಓಕೆನಾ. ಇವತ್ತು ಏನಂತಂದರೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾಳೆಯಿಂದ ನಾನು ಏನು ಮಾಡ್ತೀನಿ, ಅಡುಗೆ ಏನು ಮಾಡ್ತೀನಿ, ತಿಂಡಿ ಏನು ಮಾಡ್ತೀನಿ, ನಂದು ಏನು ಕೆಲಸ ಮಾಡ್ತೀನಿ, ಆಮೇಲೆ ಈವ್ನಿಂಗ್ ರೊಟೀನ್ ಹೇಗಿರುತ್ತೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಂಡೀಷನ್ಸ್ ಹೇಗಿರುತ್ತೆ, ಅಪ್ಸ್ ಆ್ಯಂಡ್ ಡೌನ್ಸ್ ಹೇಗಿರುತ್ತೆ ಎಲ್ಲನೂ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು. ಯಾಕಂದರೆ ನಾನು ಆಲ್ಮೋಸ್ಟ್ ಆಲು ನಂದು ಬೆಸ್ಟ್ ಫ್ರೆಂಡ್ ಅಂತಂದರೆ ನನ್ನ ಫೋನ್ ಆಗಿರುತ್ತೆ. ನಾನು ಯಾವಾಗಲೂ ಯಾರ ಜೊತೆಯೂ ಅಂದರೆ ನನಗೆ ಫ್ರೆಂಡ್ಸೇ ಆಗಿಲ್ಲ, ನಾನು ಮಾಡಿಕೊಂಡೇ ಇಲ್ಲ. ಸೊ ಹಾಗಾಗಿ ಯಾವಾಗಲೂ ನಂದು ಬೆಸ್ಟ್ ಫ್ರೆಂಡ್ ಅಂದರೆ ನನ್ನ ಫೋನ್ ಆಗಿರುತ್ತೆ ಅಥವಾ ನನ್ನ ಮಗಳಾಗಿರ್ತಾಳೆ. ಸೊ ಹಾಗಾಗಿ ನಾನು ಯಾಕೆ ನನ್ನ ಫೋನು ಅಂತಂದರೆ ನನ್ನ ಫೋನ್ ಮೂಲಕನೇ ನಾನು ಯಾಕೆ ನಂದು ದುಃಖ ಆಗಲಿ ಸುಖ ಆಗಲಿ ಯಾಕೆ ಶೇರ್ ಮಾಡಬಾರ್ದು ಅಂತ ನಾನು ಇವತ್ತಿಂದ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮ್ಮದೆಲ್ಲದು ಸಪೋರ್ಟು ನನಗೆ ಮಸ್ಟ್ ಬೇಕಾಗಿರುತ್ತೆ. ಸೊ ಹಾಗಾಗಿ please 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 I humble request, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, I humble request, I heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ನಂದು ಒಂದು ಕಿರು ಪರಿಚಯ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ನಾನು ಎಲ್ಲನೂ ಹೇಳಿಬಿಟ್ಟೆ, ನನ್ನ ಹೆಸರು, ನನ್ನ ಫ್ಯಾಮಿಲಿ, ನನಗೊಬ್ಳು ಮಗಳಿದ್ದಾಳೆ ಅಂತ. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಇನ್ಮೇಲೆ ನಂದು ಕಂಟೆಂಟ್ಸ್ ಎಲ್ಲ ಇದ್ದೇ ಇರುತ್ತೆ.
ಮನೆ ವ್ಲಾಗಿಂಗ್ ಆದ್ರೂ ನಾನೆಲ್ಲೂ ಜಾಸ್ತಿ ಹೊರಗಡೆ ಎಲ್ಲ ಹೋಗಲ್ಲ, ಬಟ್ ಮನೆ ವ್ಲಾಗಿಂಗ್ ನೀಟಾಗಿ ಕಂಟೆಂಟ್ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. I will give my best ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿಟ್ಟಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ. ನಾನು ಒಂದಿನ ಬಿಟ್ಟು ಒಂದಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಯಾಕಂದರೆ ನನಗೆ ಭಯ ಏನು ಕಂಟೆಂಟ್ ಮಾಡಬೇಕು ಏನಿಲ್ಲ ಏನಿಲ್ಲ ಅಂತ ತುಂಬ ತಲೆಯಲ್ಲಿದೆ. ಆ ತಲೆಯಲ್ಲಿ ಏನಿದೆಯೋ ಅದು ನಾನಿವಾಗ ಉಪಯೋಗಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಎಸ್, ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕಾಗಿರುತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ, ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಈ ನನ್ನ ಕಿರುಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಓಕೆ.